ಶಿಕ್ಷಕ ವೃಂದದವರೇ, ಬೋಧಕೇತರ ವೃಂದದವರೇ, ನೆಚ್ಚಿನ ವಿದ್ಯಾರ್ಥಿಗಳೇ, ನಿಮಗೆಲ್ಲ ತಿಳಿದಿರುವಂತೆ ನಾವು ಇಂದು ನವೆಂಬರ್ 1 ಕನ್ನಡ ರಾಜ್ಯೋತ್ಸವವನ್ನ ಪ್ರತಿ ವರ್ಷ ಆಚರಣೆ ಮಾಡ್ತಾ ಬರ್ತಾ ಇದ್ದೇವೆ. ಇದಕ್ಕೆ ಕಾರಣ ಏನು ಅಂತ ನೋಡ್ತಾ ಹೋದ್ರೆ, ಇದು ಕನ್ನಡ ಮಾತನಾಡುವ ಎಲ್ಲ ಭಾಗಗಳನ್ನ ಒಂದುಗೂಡಿಸಿ ಅಂದಿನ ಕಾಲದಲ್ಲಿ ಮೈಸೂರು ರಾಜ್ಯ ಅಂತ ಅಖಂಡ ಮೈಸೂರು ರಾಜ್ಯವನ್ನ ತಂದಂತಹ ದಿನ ಇದು ನವೆಂಬರ್ 1. ಮೊದಲಿಗೆ ನಮಗೆ ಸ್ವತಂತ್ರ ಬಂದ ನಂತರ ಬಹಳ ಕಡಿಮೆ ಭಾಗವನ್ನ ಮೈಸೂರು ರಾಜ್ಯ ಅಂತ ಕರೆಯಲಾಗ್ತಿತ್ತು. ಈ ಏಕೀಕರಣಗೊಂಡಂತಹ ದಿನ ನವೆಂಬರ್ 1, 1956. ಇದಕ್ಕೆ ಚಾಲನೆ ಸಿಕ್ಕಿದ್ದನ್ನ ನಾವು ಮೂಲ ಹುಡುಕ್ತಾ ಹೋದ್ರೆ 1905ನೇ ಇಸ್ವಿಗೆ ಹೋಗುತ್ತೆ. ಇದು ಅಂದು ಆಲೂರು ವೆಂಕಟರಾಯರು ಕಂಡಂತಹ ಕನಸು, ಹುಯಿಲಗೋಳ ನಾರಾಯಣಗೌಡರ ಆಶಯದಂತೆ. ಅವರದೊಂದು ಕವಿತೆ ಎಲ್ಲರಿಗೂ ನೆನಪಿರಲೇಬೇಕು, ಉದಯವಾಗಲಿ ಚೆಲುವ ಕನ್ನಡ ನಾಡು. ಇದು ಯಾಕೆ ಅವತ್ತು ಈ ಆಲೋಚನೆಯನ್ನ ಬಂತು ನಮ್ಮಗಳಿಗೆ ಅಂತಂದ್ರೆ, ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ನಾವು ಅವರ ಆಡಳಿತದಲ್ಲಿದ್ವಿ. ಅವರು 1905ನೇ ಇಸ್ವಿನಲ್ಲಿ ಬಂಗಾಳವನ್ನ ವಿಭಜಿಸ್ತಾರೆ, ಪೂರ್ವ ಪಶ್ಚಿಮ ಬಂಗಾಳವಾಗಿ ವಿಭಜಿಸ್ತಾರೆ. ಒಡೆದು ಆಳುವ ನೀತಿಯನ್ನು ಅವರು ಅನುಸರಿಸ್ತಾ ಇರ್ತಾರೆ. ಅದಕ್ಕೆ ಅಲ್ಲಿ ಹೋರಾಟದ ಕಿಚ್ಚು ಹಚ್ಚುತ್ತೆ. ಅದು 1911ರಲ್ಲಿ ಮತ್ತೆ ಒಗ್ಗೂಡುತ್ತೆ. ಆಗ ನಮ್ಮ ಆಲೂರು ವೆಂಕಟಕೃಷ್ಣರಾಯರು ನಮ್ಮಲ್ಲೂ ಸಹ ಕನ್ನಡ ಮಾತನಾಡುವ ಎಲ್ಲ ಭಾಷಿಕರುಗಳು ಒಂದಾಗಬೇಕು ಅನ್ನೋ ಆಲೋಚನೆಯನ್ನ ಎಲ್ಲರ ಮನಸ್ಸಿನಲ್ಲಿ ಬಿತ್ತಾರೆ. ಅದಕ್ಕೆ ಮುಂಚೆ ನಮ್ಮಲ್ಲೂ ಮದ್ರಾಸು ಭಾಗ, ಹೈದರಾಬಾದ್ ಕರ್ನಾಟಕ ಭಾಗ, ಹಾಗೆ ಮುಂಬೈ ಕನ್ನಡ ಮಾತನಾಡುವಂಥವ್ರು, ಕೊಡಗುನೇ ಬೇರೆ ಆಗಿತ್ತು. ಈ ರೀತಿಯಾಗಿ ಬೇರೆ ಬೇರೆ ವಿಭಾಗಗಳಾಗಿತ್ತು. ಅದನ್ನ ಒಗ್ಗೂಡಬೇಕು ಅಂತ ಆಲೋಚನೆ ಅವತ್ತು ಬರುತ್ತೆ. ಬೆಳಗಾವಿನಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆಯುತ್ತೆ 1924ನೇ ಇಸ್ವಿನಲ್ಲಿ. ಆ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನ ನಮ್ಮ ಮಹಾತ್ಮ ಗಾಂಧೀಜಿಯವರು ವಹಿಸಿರ್ತಾರೆ. ಅಂದಿನ ಸಭೆಯಲ್ಲಿ ಉದಯವಾಗಲಿ ಚೆಲುವ ಕನ್ನಡ ನಾಡು ಹಾಡುವುದರ ಮುಖಾಂತರ ಅಧಿಕೃತವಾಗಿ ನಮ್ಮ ಈ ಭಾಷಾವಾರು ಪ್ರಾಂತ್ಯಗಳನ್ನ ರಚನೆ ಮಾಡಲಿಕ್ಕೆ ಮುಂಚೂಣಿಗೆ ತರ್ತಾರೆ. ಅಲ್ಲಿಂದ ಶುರುವಾಗುತ್ತೆ. ಅದನ್ನ ಸ್ವತಂತ್ರ ಬಂದ ನಂತರ 1950ರಲ್ಲಿ ಸಂವಿಧಾನವನ್ನ ನಾವು ಪಡ್ಕೊಂಡ ನಂತರ ನಮ್ಮ ವಲ್ಲಭಾಯ್ ಪಟೇಲ್ ರವರು ಎಲ್ಲ ದೇಶದ ಎಲ್ಲ ಭಾಗಗಳನ್ನ ಅವರ ಮಾತನಾಡುವ ಭಾಷಾ ಆಧಾರದ ಮೇಲೆ ಪ್ರಾಂತ್ಯಗಳಾಗಿ ವಿಂಗಡಿಸಿ ರಾಜ್ಯಗಳನ್ನಾಗಿ ವಿಂಗಡಿಸ್ತಾರೆ. ಅಲ್ಲಿಂದ ಮುಂದೆ ಬಂದು ನಮ್ಮದು ಮೈಸೂರು ರಾಜ್ಯ ಆಗಿರುತ್ತೆ. ಅದನ್ನ 1973 ನವೆಂಬರ್ 1ರಂದು ಮೈಸೂರನ್ನ ಕರ್ನಾಟಕ ಅಂತ ಹೆಸರನ್ನು ಬದಲಾಯಿಸ್ತಾರೆ. ಆ ಹೆಸರನ್ನು ಬದಲಾಯಿಸುವಾಗ ಅಂದಿನ ತಗೊಂಡಂತ ನಿರ್ಧಾರ ತಗೊಂಡಂತವರು ನಮ್ಮ ಅಂದಿನ ಮುಖ್ಯಮಂತ್ರಿಗಳಾದ ಡಿ ದೇವರಾಜ್ ಅರಸು ಅವರನ್ನೆಲ್ಲ ಇಂದು ನಾವು ನೆನೆಯೋದು. ನಮ್ಮ ಕನ್ನಡ ಭಾಷೆ ಎಷ್ಟು ಸಂಪದ್ಭರಿತವಾಗಿದೆ, ವೈಜ್ಞಾನಿಕವಾಗಿ ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಇದು ಬೆಳೆದು ಬಂದಿದೆ ಅನ್ನೋದಕ್ಕೆ ನಮ್ಮ ಲಿಪಿನೇ ಸಾಕ್ಷಿ. ನಮ್ಮ ಲಿಪಿ, ನಾವು ಆಡುವ ಭಾಷೆ, ಮಾತನಾಡುವ ಭಾಷೆ ಏನಿದೆಯೋ ಅದನ್ನೇ ಬರೀತೀವಿ. 99.9%, 0.1% ಮಾತ್ರ ನಾವು ಬಿಡ್ಲೇಬೇಕಾಗುತ್ತೆ. ಅದು ಬಿಟ್ಟು 99.9% ಸರಿಯಾಗಿ ಇರುವಂತಹ ಏಕೈಕ ಭಾಷೆ ಅಂತಂದ್ರೆ ಅದು ಕನ್ನಡ. ಈ ಕನ್ನಡಕ್ಕೆ 2000 ವರ್ಷಗಳ ಇತಿಹಾಸ ಇದೆ. ಇದನ್ನ ಸಂಪತ್ಭರಿತಗೊಳಿಸಿದಂತವರಲ್ಲಿ ನಾವು ನೆನೆಯಲೇಬೇಕಾದಂತವರು ರನ್ನ, ಪೊನ್ನ, ಜನ್ನ, ಕುಮಾರವ್ಯಾಸ, ರಾಘವಾಂಕ ಆ ತಲೆಮಾರಿನಲ್ಲಿ. ಅಲ್ಲಿಂದ ಮುಂದೆ ಬಂದಂತೆ ನವಕವಿಗಳಲ್ಲಿ ಬಂತು ಅಂತಂದ್ರೆ ನಾವು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಆಗ್ಬೋದು, ಟಿ.ಪಿ. ಕೈಲಾಸಂ ಅವರಾಗ್ಬೋದು, ಹಾಗೆ ವಿಂಚಿಯವರಾಗ್ಬೋದು. ಅಲ್ಲಿಂದ ಮುಂದೆ ಬಂತು ಅಂತಂದ್ರೆ ನಮಗೆ ಸ್ವತಂತ್ರ ನಂತರದಲ್ಲಿ ಜ್ಞಾನಪೀಠ ಪ್ರಶಸ್ತಿಗಳನ್ನ ತಂದುಕೊಟ್ಟಂತಹ ಎಲ್ಲ 8 ಜನ ಮಹಾನ್ ಕವಿಗಳು. ನಮ್ಮ ಭಾರತ ದೇಶದಲ್ಲಿ ಹಿಂದಿಗೆ ಬಿಟ್ಟರೆ ಇನ್ನು 8 ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದುಕೊಂಡಿರುವಂಥದ್ದು ಅದು ಕನ್ನಡ ಭಾಷೆ ಮಾತ್ರ. ಅಂತಹ ಭಾಷೆಯನ್ನ ಇಷ್ಟು ಸಂಪತ್ಭರಿತಗೊಳಿಸುವಲ್ಲಿ ಈ ಮಹಾನ್ ಕವಿಗಳ ಕೊಡುಗೆ ಅಪಾರವಾಗಿದೆ. ಇದು ಹೀಗೆ ಮುಂದುವರಿಯಬೇಕು. ನಮಗೆ ಈ ಭಾಷೆಯ ಬಗ್ಗೆ ಅಭಿಮಾನವಂತೂ ಇರಲೇಬೇಕು. ಈಗಾಗಲೇ ನಮ್ಮ ಸುರೇಶ್ ಸರ್ ಹೇಳಿದಾಗೆ 50 ವರ್ಷಗಳ ಹಿಂದೆನೆ ಕನ್ನಡದ ಅಸ್ತಿತ್ವಕ್ಕಾಗಿ ಮತ್ತೆ ಹೋರಾಟ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರು. ಅದು ಈಗ ಕಡಿಮೆ ಆಗ್ತಾ ಬರ್ತಾ ಇದೆ. ಇಂಗ್ಲಿಷಿನ ವ್ಯಾಮೋಹ ಜಾಸ್ತಿ ಆಗಿತ್ತು, ಈಗ ಅದರ ಅವಶ್ಯಕತೆ ಇಲ್ಲ. ಎಲ್ಲರೂ ನಮ್ಮ ಕನ್ನಡ ಭಾಷೆಯಲ್ಲೇ ಎಲ್ಲವನ್ನ ಕಲೀಲಿಕ್ಕೆ ಅವಕಾಶ ಇದೆ. ಮತ್ತೆ ಇವಾಗಿನ ತಂತ್ರಜ್ಞಾನವನ್ನ ಬಳಕೆ ಮಾಡಿಕೊಂಡು ಯಾವ ಭಾಷೆ ನೀವು ಮಾತನಾಡಿದ್ರು ಪರವಾಗಿಲ್ಲ, ನಿಮ್ಮ ಭಾಷೆ ಇನ್ನೊಂದು ಅವ್ರಿಗೆ ಯಾವ ಭಾಷೆಯಲ್ಲಿ ಅರ್ಥ ಆಗ್ಬೇಕು, ಅದಕ್ಕೆ ತಂತ್ರಜ್ಞಾನ ಇದೆ. ಅದರಿಂದ ನಮ್ಮ ಭಾಷೆಗೆ ತೊಂದರೆ ಆಗುತ್ತೆ, ಧಕ್ಕೆ ಬರುತ್ತೆ ಅಂತ ಆಲೋಚನೆಯಿಂದ ನಾವು ಇವಾಗ ವಿಮುಖರಾಗುವಂತಹ ದಿನ ಇದು ಅಂತ ನಾನು ಭಾವಿಸ್ತೇನೆ. ಹಾಗೆ ನಾವು ನಮ್ಮ ಭಾಷೆ ಇನ್ನೂ ಹೆಚ್ಚಿನದಾಗಿ ನೆಲೆಯೂರಬೇಕು ಅಂತಂದ್ರೆ ನಾವು ಒಂದು ಕೆಲಸವನ್ನ ಮಾಡಲೇಬೇಕು. ನಾವೆಲ್ಲರೂ ಪ್ರತಿದಿನ ಮನೆಯಲ್ಲಿ ಕೂತ್ಕೊಂಡು ಮಕ್ಕಳುಗಳು, ತಂದೆ ತಾಯಿಗಳು, ಮನೆಯಲ್ಲಿ ಇರುವವರೆಲ್ಲ ಕೂತ್ಕೊಂಡು ಸ್ವಲ್ಪ ಸಮಯವಾದರೂ ಕನ್ನಡದ ಪುಸ್ತಕಗಳನ್ನ ಓದಬೇಕು.
ನಮ್ಮ ಹಿಂದಿನ ಕವಿಗಳು ಬರೆದಂತಹ ಪುಸ್ತಕಗಳನ್ನು ಓದ್ತಾ ನಮ್ಮ ಕನ್ನಡದ ಸೊಬಗನ್ನ ನಮ್ಮ ಮುಂದಿನ ಪೀಳಿಗೆಗೆ ಹಸ್ತಾಂತರಿಸಬೇಕು. ಆಗ ಮಾತ್ರ ನಮ್ಮ ಭಾಷೆ ಇನ್ನೂ ಹೆಚ್ಚಿನ ಪ್ರವರ್ಧಮಾನ ಬರಲಿಕ್ಕೆ ಸಾಧ್ಯ. ಹಾಗೆ ಈ ನಮ್ಮ ಕನ್ನಡ ನಾಡು ಹೀಗೆ ಸಂಪತ್ಭರಿತವಾಗಿ ಭಾಷಾ ಸಮೃದ್ಧಿಯನ್ನ, ಸಂಸ್ಕೃತಿಯನ್ನ ಇನ್ನೂ ಹೆಚ್ಚಿಸಿಕೊಳ್ಳಿ ಅಂತ ನಾನು ಎಲ್ಲರಲ್ಲೂ ಕೇಳ್ತಾ ನನ್ನ ಈ ಎರಡು ಮಾತುಗಳನ್ನ ವಿರಾಮ ಕೊಡ್ತೇನೆ, ಮಾತುಗಳಿಗೆ ವಿರಾಮ ಕೊಡ್ತೇನೆ. Thank you, ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ, ಜೈ ಭಾರತ್.